ಹೆಂಗ? ನಮಸ್ಕಾರ ರೀ ಎಲ್ಲ ನಮ್ಮ ರಾಮದುರ್ಗ ಮಂದಿಗೆ. ಇವತ್ತಿನ ವಿಡಿಯೋ ಏನಪ್ಪಾ ಅಂದ್ರೆ, ನಮ್ಮೂರಲ್ಲಿ ಕಲ್ಲೂರು ಸಿದ್ದೇಶ್ವರ ಜಾತ್ರೆ ಕಾರ್ತಿಕೋತ್ಸವ ಐತಿ. ಆ ಕಾರ್ತಿಕೋತ್ಸವ ನಾನು ಮತ್ತು ನನ್ನ ಜೀವದ ಗೆಳೆಯ ಹೊಂಟೇವಿ. ಆ ವಿಡಿಯೋನು ನಿಮಗೂ ತೋರಿಸ್ತೀವಿ, ಬರ್ರಿ. ಆ ವಿಡಿಯೋಕ್ಕೆ ಹೋಗೋಕ್ಕಿಂತ ಮುಂಚೆ ಎಲ್ಲ ನಿಮ್ಗೆ ಹೆಂಗೆ ಹೆಂಗೈತಿ, ಫಸ್ಟ್ನೇ ಎಂಟ್ರಿ ಯಾವ ಲೆವೆಲ್ ತೋರಿಸ್ತೀವಿ, ಎಲ್ಲ ಕೂಡ ತೋರಿಸ್ತೀವಿ, ಬರ್ರಿ ಹೋಗೋಣ. ಫೈನಲಿ ಸೌಕರ ನಾವಂತೂ ಜಾತ್ರೆ ಒಳಗೆ ಬಂದ ಬಿಟ್ಟಿವಿ. ಜಬ್ಬ ಜಬ್ಬ ಕಣ್ಕೊಂತ ನಾನು ಮತ್ತು ನಮ್ಮ ದೋಸ್ತ ಕುಣಿದಾಡ್ಕೊಂತ ಬಂದೀವಿ. ಹಂಗೆ ವಿಡಿಯೋ ಮಾಡ್ಕೊಂತ ಹೋಗ್ಬೇಕಾದ್ರೆ ಒಬ್ಬ ಅಣ್ಣ ಭೇಟಿ ಆದ, ಎಲ್ಲ ಮಾತಾಡ್ಸಿದ, ಭಾಳ ಖುಷಿ ಆಯ್ತು ನಮಗೂ. ಅಣ್ಣ ನೀ ಜಲ್ಲಿ ಕಟ್ಟ್ಯಾವಲ್ಲ ಅಂತ. ಹೌದು ನನಗೆ ಭಾಳ ನಮಗೆ ಇಂಥವ್ರನ್ನೆಲ್ಲ ಕಂಡ್ರೆ ಭಾಳ ಒಂಥರ ಖುಷಿ ಆಗೈತಿ. ಮತ್ತು ನಾನು ಹಿಂಗೆ ವಿಡಿಯೋ ಮಾಡ್ಕೊಂತ ಮತ್ತೆ ಮುಂದೆ ಹೋದ್ಬಿಟ್ಟು ನೋಡ್ರಿ ಫುಲ್ಲ. ಮತ್ತು ನಾ ಹೋಗ್ಬೇಕಾದ್ರೆ ಮತ್ತು ನಮ್ಮ ಗುರುಗಳು ಆದಂಥ ಹಳೆ ಅಜ್ಜಾರ ಮುಳ್ಳೂರು ಅಜ್ಜಾರ ಭೇಟಿ ಆದ್ರಿ. ಅದಕ್ಕಂತ ಅವ್ರನ್ನ ತೋರಿಸ್ಬೇಕಂತ ನಮಗೂ ಅವ್ರು ನೋಡಿದ್ರೆ ಭಾಳ ಖುಷಿ ಆತ. ಆ ಖುಷಿ ಆಗಿದ್ದಕ್ಕೆ ನಾವು ವಿಡಿಯೋ ಮಾಡೇ ಬಿಟ್ನಿ. ಬರ್ರಿ ಮುಂದೆ ಹೋಗೋಣ. ಗುಡಿಗೆ ಬರಾನ ಒಂಥರ ಮನಸ್ಸು ಹಗರ ಆಗ್ಬಿಡ್ತು ನೋಡಿ ಸಾವ್ಕಾರ. ಸಿದ್ದೇಶ್ವರ ಗುಡಿ ಅಂತೂ ನೋಡಾಕ ಅಲಂಕಾರ ಭಾರಿ ಮಾಡ್ಯಾರ ನೋಡ್ರಿ. ನೀವು ಬೇಕಾರೆ ನಾಳೆ ಜಾತ್ರೆ ಬರ್ರಿ, ಮನಗಂಡಾಗೈತಿ ಗುಡಿ ಗಿಡಿ ಹಾರ ಅಂತರು ಮಾಲೆ ಗೀಲೆ ಹಾಕಿ ಎಲ್ಲ ಮಂಡ ಪದ್ಧತಿ ಸರಿಯಾಗೈತಿ. ಗುಡಿ ಮಾತ್ರ ನೋಡಾಕ ಎರಡು ಕಣ್ಣು ಸಾಲದಾಗ್ಯಾವ. ಅದಕ್ಕೆ ನಾವಂತೂ ವಿಡಿಯೋ ಮಾಡತ್ತೇವೆ. ಈ ದೇವರ ಆಶೀರ್ವಾದ ನಮಗೂ ಇರಲಿ ಅಂತ ಹೇಳಿ ನಾವು ಫುಲ್ ವಿಡಿಯೋ ಗಿಡಿಯೋ ಮಾಡ್ಕೊತ ಕುಂತಿದ್ವಿ. ಎಲ್ಲ ನಮಗೂ ತೋರಿಸ್ಬೇಕಂತ ಅನ್ನಿಸ್ತ ಕಲ್ ನಮ್ಮೂರು ಜಾತ್ರೆ, ಅದಕ್ಕೆ ನಾವು ಮಾಡೇ ಬಿಟ್ಟಿವಿ. ಹಂಗೆ ನಮ್ಮ ದೋಸ್ತ ಡ್ಯಾನ್ಸ್ ಹೊಡ್ಕೊಂತ ಬಂದ ಬಿಟ್ಟ. ಬರ್ರಿ ಹಿಂದೋಗಿ ಇಲ್ಲಿ ಕೈಕಾಲು ಮುದ್ದೆ ತಗೋಬೇಕ. ಹುಟ್ಟು ನಮ್ಮ ಹುಡುಗರು ಕೂಡಿ ಎಲ್ಲಾರು ತಕೊಂಡ್ರಿ ನೋಡುವಂತ್ರಿ ಬರ್ರಿ. ಫೈನಲಿ ಇಲ್ಲಿ ಮ್ಯಾಗ ಹೊಲ ಹೋಗ್ಬೇಕಂತ ಮಾಡಿದ್ವಿ, ಆದ್ರೆ ಕದ ಹಾಕಿದ್ರು. ಆದ ಕಾರಣ ಮತ್ತೆ ಹೊಳ್ಳಿ ರಿವರ್ಸ್ ಬಂದು ಕ್ಯಾರ ಇಲ್ಲೇ ತಕೊಂಡೆ ನೋಡ್ರಿ ನಾವು ಕಾಲ. ನಮ್ಮ ಗೆಳೆಯ ಫುಲ್ ತಿಂಡಿಲಿ ತಕೊಳತನ ಕಾಲ. ಎಲ್ಲ ಇಲ್ಲಿ ಗುಡಿ ಅಂತೂ ಮನ್ಗಂಡಾಗೈತಿ. ಗುಡಿ ದರ್ಶನ ಹೋಗೊಂಬರ್ರಿ, ನಾನು ಹೋಗ್ತೇನಿ, ನೀವು ನೋಡ್ರಿ. ಎಲ್ಲ ಗುಡಿ ಮಾತ್ರ ಹಂಗೆ ಅಲಂಕಾರ ಭಾರಿ ಮಾಡ್ಯಾರ್ರಿ. ಈ ವಿಡಿಯೋ ಕೊನೆವರೆಗೂ ನೋಡ್ರಿ, ಇನ್ನೂ ಭಾಳ ಅದ್ಭುತ ಐತಿ. ಗುಡಿ ಒಳಗೆ ನಾವು ಎಂಟ್ರಿ ಕೊಡೋಣ ಕಾರ್ತಿಕ್ ಹಚ್ಚೇ ಬಿಟ್ಟಿದ್ರಿ ಇಲ್ಲಿ. ಗುಡಿಗೆ ಎಂಟ್ರಿ ಲೇಟಾಗಿ ಕೊಟ್ಟಿವಿ ನಾವು, ಯಾಕಪ್ಪ ಅಂದ್ರೆ ನಮ್ಮ ಒಂದು ಸ್ವಲ್ಪ ಕೆಲಸ ಇದ್ದು. ಅದಕ್ಕೆ ಈಗ ಹೋಗ್ತೇವೆ ನೋಡ್ರಿ ಕಲ್ಲೂರು ಸಿದ್ದೇಶ್ವರ ದೇವಸ್ಥಾನ. ಬರ್ರಿ ಎಲ್ಲ ನಮ್ಮ ಹುಡುಗರು ಆತ್ಮೀಯ ನಮ್ಮ ಪೂರ್ಣ ನಮ್ಮ ಶಿವಾನಂದ ಎಲ್ಲರೂ ಭೇಟಿ ಆದ್ರೆ. ಇವರೆಲ್ಲ ಕಬ್ಬು ಕಡ್ದು ಹುಡುಗರು ಆಗಿ ಹೋಗ್ಯಾವ. ಎಲ್ಲ ನಮ್ಮ ಹೊರಗಿದ್ದು ಕಾರ್ತಿಕ್ ಹಚ್ಚಾಕ ಬಂದಿದ್ರು ಅವರು, ನಮಗೂ ಭೇಟಿ ಆದ್ರೆ ಬರ್ರಿ ಒಳಗೆ ಹೋಗೋಣ. ಒಳಗೆ ಎಂಟ್ರಿ ಕೊಡೋಣ ಗುಡಿ ನಮೂನಿ ಮಾಡ್ಯಾರ ನೋಡ್ರಿಪ್ಪ. ನಾನಂತೂ ನೋಡಿ ಫುಲ್ ಪೀದಾ ಆಗಿಬಿಟ್ಟೆ. ಗುಡಿ ಮಾತ್ರ ಏಕದಮ್ ಆಗೈತಿ. ನೀವು ಬರ್ರಿ ಬೇಕಾದ್ರೆ ನಾಳೆ ಜಾತ್ರೆ ಐತಿ. ಬರೀ ಗುಡಿ ಮಾತ್ರ ಹೂವು ಮಾಲೆಗಳಲ್ಲಿಯೇ ಮುಳುಗಿಸಿಬಿಟ್ಟಾರ ಗುಡಿನ.
ಅಂತೂ ಇಂತೂ ನಮಗೂ ದೇವರ ಆಶೀರ್ವಾದ ಸಿಕ್ತ. ಎಲ್ಲ ನಾವು ವಿಡಿಯೋ ಕೊನೆವರೆಗೂ ಮಾಡೇ ಬಿಟ್ಟೇವಿ. ಫುಲ್ ವಿಡಿಯೋ ನೋಡ್ರಿ. ಗುಡಿ ಮಾತ್ರ ನೋಡಕ್ಕೆ ಎರಡು ಕಣ್ಣು ಸಾಲದಾತ್ ಬಿಡ್ರಿ. ಇಂಥ ಗುಡಿ ಇನ್ನೂವರೆಗೂ ನಾ ಜೀವನದಾಗ ಎಲ್ಲಿ ನೋಡೇ ಇಲ್ಲ ಸಾವ್ಕಾರ. ಅದಕ್ಕಂತನ ಫುಲ್ ವಿಡಿಯೋನ ಮಾಡಿಬಿಟ್ಟೇವಿ. ಎಲ್ಲ ಹೊರಗಿಂದ ಒಳಗಿಂದ ಎಲ್ಲ ತೋರ್ಸೇವಿ. ಎಲ್ಲ ನೋಡ್ರಿ. ಮತ್ತು ಇನ್ನು ನಾಳೆ ಜಾತ್ರೆನೂ ತೇರಿನೂ ಎಲ್ಲ ಹಾಕ್ತೀನಿ. ಈ ಯೂಟ್ಯೂಬ್ ಜಾಗ ಈ ಯೂಟ್ಯೂಬ್ ಚಾನಲ್ದಾಗ ಫುಲ್ ವಿಡಿಯೋ ಎಲ್ಲ ಹಾಕ್ತೀನಿ ಇನ್ನು ಕಂಟಿನ್ಯೂ. ಮತ್ತು ಇವತ್ತು ರಾತ್ರಿ ನೈಟ್ ರಸಮಂಜರಿ ಕಾರ್ಯಕ್ರಮ ಐತಿ, ಆ ವಿಡಿಯೋನೂ ಹಾಕ್ತೀನಿ. ಹೊಳ್ಳಿ ನಮ್ಮ ಊರಾಗ ನಾಟಕ ಐತಿ, ಆ ವಿಡಿಯೋನೂ ಹಾಕ್ತೀನಿ. ಎಲ್ಲ ನೋಡ್ರಿ. ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಹೊಳ್ಳಿ ಒಂದು ಕಮೆಂಟ್ ಹಾಕ್ರಿ, ನಿಮಗೆ ಏನು ಅನಿಸ್ತತಿ ಅದನ್ನು ಹಾಕ್ರಿ. ಎಲ್ಲರಿಗೂ ಧನ್ಯವಾದಗಳು. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣ ಅಂತ ಹೇಳ್ತಾ ಬಾಯ್. ಎಲ್ಲರಿಗೂ ಧನ್ಯವಾದಗಳು. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣ ಅಂತ ಬಾಯ್ ಬಾಯ್.